ಬಡಗುಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಉಚಿತ ಸೇವೆಯ ಆಂಬ್ಯುಲೆನ್ಸ್ ವಾಹನದ ವಾರ್ಷಿಕ ವಿಮಾ ಕಂತು ಪಾವತಿಸಿ ಪಾಲಿಸಿ ವಿತರಿಸಿದರು. ನಾಗರಿಕ ಸಮಿತಿಯ ಮನವಿಗೆ ಸ್ಪಂದಿಸಿದ ಸೊಸೈಟಿಯ ಅಧ್ಯಕ್ಷ ಜಯಕರ್ ಶೆಟ್ಟಿ ಇಂದ್ರಾಳಿಯವರು ಶಿಫಾರಸುಗೊಳಿಸಿದರು. ಸಂಚಾಲಕ ನಿತ್ಯಾನಂದ್ ಒಳಕಾಡ್ ಅವರು ವಿಮಾ ಕಂತು ಭರಿಸಿದ ಪಾಲಿಸಿ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ರಾಜೇಶ್ ಶೇರಿಗಾರ್ ಪ್ರಧಾನ ವ್ಯವಸ್ಥಾಪಕ, ಪ್ರವೀಣ್ ಕುಮಾರ್ ಸಹಾಯಕ ಪ್ರಧಾನ ವ್ಯವಸ್ಥಾಪಕ, ಅಶ್ವಿನಿ ಕುಮಾರ್ ಲೆಕ್ಕಿಗ್ ಮತ್ತು ಸೊಸೈಟಿಯವರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕೂಡ ಬಡಗುಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಪ್ರಧಾನ ವ್ಯವಸ್ಥಾಪಕರು ನೀಡ್ತಿದ್ದರು. ಹಾಗೆ ಈ ಬಾರಿಯೂ ಕೂಡ ನಮ್ಮ ಸಮಿತಿಯ ಇದಕ್ಕೆ ಇನ್ಶೂರೆನ್ಸ್ ಆಗಿ ನಮ್ಮ ಮಾನ್ಯ ಜಯಕರ್ ಶೆಟ್ಟಿ ಇಂದ್ರಾಳಿ ಅಧ್ಯಕ್ಷರು ಹಾಗೆ ಪ್ರಧಾನ ವ್ಯವಸ್ಥಾಪಕರು ನಮಗೆ ಇವತ್ತು ಒಂದು ಇನ್ಶೂರೆನ್ಸ್ ಅನ್ನು ಸುಮಾರು 10,500ಕ್ಕಿಂತ ಮಿಕ್ಕಿ ಅವರು ಇನ್ಶೂರೆನ್ಸ್ ಅನ್ನು ನಮಗೆ ನಮ್ಮ ಉಚಿತ ಸೇವೆಯ ಗಾಡಿಗೆ ನೀಡಿದ್ದಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ನಾವು ಅವರಿಗೆ ಧನ್ಯವಾದ ಹೇಳಬೇಕು.